ನಮಸ್ತೆ. ನೋಡಿ, ಚಿತ್ರದುರ್ಗದ ಸಂತೆ ಹೊಂಡದ ಹತ್ತಿರ ನಾನು ಈ ದಿನ ನಿಮಗೆ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ದೀನಿ. ಚಿತ್ರದುರ್ಗದ ಪಾಳೆಗಾರರು ಸುಮಾರು 300-400 ವರ್ಷಗಳ ಹಿಂದೆ ಜನ ಜಾನುವಾರುಗಳಿಗೆ ಯಾವುದೇ ಥರದ ನೀರಿನ ಕೊರತೆ ಬರದೇ ಇರೋ ಥರ ಸುಮಾರು ಹೊಂಡಗಳನ್ನು, ಕೆರೆಗಳನ್ನು ಆಗಿನ ಕಾಲಕ್ಕೆ ನಿರ್ಮಾಣ ಮಾಡಿ ಬಿಟ್ಟೋಗಿರೋದನ್ನ ಈಗೂ ಸಹ ನಾವು ನೋಡ್ಬೋದು. ಆ ಥರದ ಒಂದು ಜಾಗಗಳಲ್ಲಿ ನಮ್ಮ ಚಿತ್ರದುರ್ಗದ ಸಂತೆ ಹೊಂಡ ಒಂದು. ಸುಮಾರು ಗೋಪಾಲಸ್ವಾಮಿ ಹೊಂಡ, ಅಕ್ಕನ ಹೊಂಡ, ತಂಗಿ ಹೊಂಡ, ತಣ್ಣೀರು ದೋಣಿ ಮುಖಾಂತರ ಸಿಹಿ ನೀರು ಹೊಂಡದಿಂದ ಎಕ್ಸಸ್ ಆದಂಥ ನೀರು ಸುರಂಗದಿಂದ ಸಂತೆ ಹೊಂಡಕ್ಕೆ ಬರುತ್ತೆ. ಸಂತೆ ಹೊಂಡ ಈಗೇನು ತುಂಬಿ ಬಿಡದೆ, ಭಾಳಷ್ಟು ತುಂಬಿರೋಂಥದ್ದನ್ನ ತುಂಬಿಬಿಟ್ಟು ಹೊರಗಡೆ ಹೋಗೋಂಥ ದೃಶ್ಯವನ್ನು, ಅಂದರೆ ಇದು ಸಹ ಕೋಡಿ ಬಿದ್ದುಬಿಟ್ಟು ಇಲ್ಲಿಂದ ಮಲ್ಲಾಪುರ ಕೆರೆ, ಗೋನೂರು ಕೆರೆ, ದ್ಯಾಮನಹಳ್ಳಿ ಕೆರೆ, ಈ ಥರ ಕೆರೆಗಳಿಂದನೂ ಬೇರೆ ಬೇರೆ ಕಡೆಗೆಲ್ಲ ಹೋಗುವಂಥ ವ್ಯವಸ್ಥೆನ ಆಗಿನ ಪಾಳೆಗಾರರು ನೀರಿನ ಒಂದು ಸದ್ಬಳಕೆಯನ್ನು ಬಹಳ ಅದ್ಭುತವಾಗಿ ಮಾಡಿರುವಂಥದ್ದನ್ನ ನಾವು ನೋಡ್ಬೋದು. ಚಿತ್ರದುರ್ಗದ ಸಂತೆ ಹೊಂಡ ಈಗ ಸುಮಾರು ತುಂಬಿಬಿಟ್ಟು ನೀರು ಬೇರೆ ಕಡೆ ಹೋಗ್ತಿರುವಂಥ ದೃಶ್ಯವನ್ನ ನೀವು ನೋಡ್ಬೋದು. ಬಹಳ ವಿಸ್ತಾರವಾಗಿ ದೊಡ್ಡದಾಗಿ ಚಿತ್ರದುರ್ಗದ ಪಾಳೆಗಾರರು ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಅವರ ಕಾಲಾವಧಿಯಲ್ಲಿ ಅದ್ಭುತವಾಗಿ ಮಾಡಿರುವಂಥ ಒಂದು ಹೊಂಡ. ಪಕ್ಕದಲ್ಲಿ ಈ ಭಾಗದಲ್ಲಿ ಸಂತೆ ನಡೀತಿದ್ರಿಂದ ಇದಕ್ಕೆ ಸಂತೆ ಹೊಂಡ, ಸಂತೆ ಹೊಂಡ ಅಂತಾನೆ ಪ್ರಸಿದ್ಧಿ. ನಮ್ಮ ಚಿತ್ರದುರ್ಗದ ಒಂದು ಹೃದಯ ಭಾಗದಲ್ಲಿ ಈ ಒಂದು ದೊಡ್ಡ ಹೊಂಡವನ್ನ ಆಗಿನ ಪಾಳೆಗಾರರು ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ ನಿರ್ಮಾಣ ಮಾಡಿದ್ರು. ಆ ಸಂತೆ ಹೊಂಡ ಬಹಳ ಪೂರ ತುಂಬಿಟ್ಟು ನೀರು ಹೊರಗಡೆ ಹೋಗ್ತಿರುವಂಥ ದೃಶ್ಯವನ್ನ ನೋಡ್ಬೋದು. ಚಿತ್ರದುರ್ಗದ ಪಾಳೆಗಾರರ ಕೊಡುಗೆಗಳಲ್ಲಿ ಈ ಸಂತೆ ಹೊಂಡ ಒಂದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಧನ್ಯವಾದಗಳೊಂದಿಗೆ ಬಸವರಾಜ್, ಚಿತ್ರದುರ್ಗ.